ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಗುರುವಾರ ಸ್ನಾನದ ನೀರಿಗೆ ಈ ವಸ್ತುನ ಸೇರಿಸಿ ಸ್ನಾನ ಮಾಡಿದ್ರೆ ಕೋಟಿ ಸಾಲ ಇದ್ರೂ ತೀರಿ ನಿಮ್ಮ ಕೈಯಲ್ಲಿ ಅಪಾರ ಹಣ ಉಳಿಯುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ತಿಳಿಸ್ತಾ ಇದ್ದೀವಿ. ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಕೆಲವರು ಸಾಲದ ಸುಳಿಯಲ್ಲಿ ತಾವಾಗಿಯೇ ಸಿಕ್ಕಾಕೊಳ್ತಾ ಹೋಗ್ತಾರೆ, ನಂತರ ಅದರಿಂದ ಹೊರಬರ್ಲಾರ್ದೆ ಒದ್ದಾಡ್ತಾರೆ. ಇನ್ನು ಕೆಲವರು ಬೇಕು ಅಂತಲೇ ಸಾಲ ಮಾಡೋದಿಲ್ಲ, ಆದ್ರೆ ಜೀವನದಲ್ಲಿ ಎದುರಾಗುವ ಯಾವುದೋ ಕೆಟ್ಟ ಪರಿಸ್ಥಿತಿಯನ್ನ ನಿಭಾಯಿಸೋದಕ್ಕೆ ಸಾಲ ಮಾಡ್ಕೊಳ್ತಾರೆ. ನಂತರ ಗಳಿಸುವ ಆದಾಯದಲ್ಲಿ ಸಾಲ ತೀರಿಸೋಕಾಗದೆ ಒದ್ದಾಡುವಂತಾಗುತ್ತೆ. ಹೀಗೆ ಸಾಲ ಮಾಡ್ಕೊಳ್ಳೋದು ಅದನ್ನ ತೀರಿಸ್ಬೇಕಂದ್ರೂ ಕೂಡ ಆಗದೆ ಒದ್ದಾಡೋದಕ್ಕೆ ಹಲವಾರು ಬಾರಿ ಮನುಷ್ಯನ ಗ್ರಹಗತಿಗಳು ಕೂಡ ಕಾರಣವಾಗಿರುತ್ತವೆ. ಏನೇ ಮಾಡಿದ್ರೂ ಸಾಲದ ಹೊರೆ ಇಳಿಯದಿದ್ದಾಗ ಚಿಂತೆ ಆವರಿಸತೊಡಗುತ್ತೆ. ರಾತ್ರಿ ನಿದ್ದೆ ಬರೋದಿಲ್ಲ. ತಟ್ಟೆಯಲ್ಲಿ ಮೃಷ್ಟಾನ್ನ ಇದ್ರೂ ಕೂಡ ಊಟ ಮಾಡ್ಬೇಕು ಅಂತ ಅನ್ಸೋಲ್ಲ. ಸಾಲ ತುಂಬಾ ಕೆಟ್ಟದ್ದು. ನೀವು ಕೂಡ ಸಾಲ ಮಾಡ್ಕೊಂಡು ತೀರಿಸಲಾಗದ ಸ್ಥಿತಿಯಲ್ಲಿ ಒದ್ದಾಡ್ತಾ ಇದ್ರೆ ಈ ವಿಡಿಯೋದಲ್ಲಿ ಹೇಳಿರುವ ಸರಳ ಉಪಾಯವನ್ನ ಮಾಡ್ನೋಡಿ. ಕೋಟಿ ಸಾಲ ಇದ್ರೂ ಮನೇಲಿ ಸಿಗೋ ಈ ಚಿಕ್ಕ ವಸ್ತುವನ್ನ ಸ್ನಾನದ ನೀರಿನಲ್ಲಿ ಗುರುವಾರ ಬೆರೆಸಿ ಸ್ನಾನ ಮಾಡೋದ್ರಿಂದ ಸಾಲ ತೀರತ್ತೆ ಮತ್ತು ನೆಮ್ಮದಿಯ ಜೀವನ ನಿಮ್ಮದಾಗುತ್ತೆ. ಆ ರಹಸ್ಯವನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಹಾಗಾಗಿ ಈ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಿಂದೂ ಧರ್ಮದಲ್ಲಿ ಪ್ರತಿ ದಿನಕ್ಕೆ ಅದರದ್ದೇ ಆದಂತಹ ಮಹತ್ವವಿದೆ. ಪ್ರತಿಯೊಂದು ದಿನವೂ ಒಂದೊಂದು ಪ್ರಮುಖ ಗ್ರಹಕ್ಕೆ ಸಮರ್ಪಿತವಾಗಿದೆ. ಗುರುವಾರಕ್ಕೆ ಎಲ್ಲಾ ದಿನಗಳಿಗಿಂತ ತುಸು ಹೆಚ್ಚಿನ ಮಹತ್ವವಿದೆ ಅನ್ನೋ ರಹಸ್ಯ ತುಂಬಾ ಜನರಿಗೆ ಗೊತ್ತಿಲ್ಲ. ನಂಬಿಕೆಗಳ ಪ್ರಕಾರ ಗುರುವಾರ ಅಂದ್ರೆ ಭಗವಾನ್ ವಿಷ್ಣು ಮತ್ತು ದೇವಗುರು ಬೃಹಸ್ಪತಿಯ ಆರಾಧನೆಗೆ ಅತ್ಯಂತ ಮಂಗಳಕರ ಮತ್ತು ಫಲಪ್ರದ ದಿನ ಅಂತ ಹೇಳಲಾಗುತ್ತೆ. ಗುರುವಾರದ ದಿನವನ್ನ ಧರ್ಮದ ದಿನ ಅಂತಾನೂ ಹೇಳಲಾಗುತ್ತೆ. ಯಾಕಂದ್ರೆ ಗುರುಗ್ರಹವನ್ನ ನಮ್ಮ ಜಾತಕದಲ್ಲಿ ಎಲ್ಲದಕ್ಕಿಂತ ಶುಭಗ್ರಹ ಅಂತಾನೆ ಕರೀತಾರೆ. ಹಾಗಾಗಿ ಗುರುವಾರವನ್ನ ಶ್ರೇಷ್ಠ ದಿನ ಅಂತ ನಂಬಲಾಗಿದೆ. ಒಂದು ವೇಳೆ ನಿಮ್ಮ ಜಾತಕದಲ್ಲಿ ಗುರುಗ್ರಹದ ಸ್ಥಾನ ಸರಿಯಿಲ್ಲ ಅಂತಂದ್ರೆ ಎಲ್ಲಾ ಕಾರ್ಯಗಳಲ್ಲೂ ವಿಳಂಬ ಆಗುತ್ತೆ. ದಾಂಪತ್ಯದಲ್ಲಿ ಜಗಳ, ಮಾನಸಿಕ ಕಿರಿಕಿರಿ, ಹಣ ಬಂದ್ರೂ ಕೂಡ ದುಂದುವೆಚ್ಚದಲ್ಲೇ ವೇಸ್ಟ್ ಆಗುತ್ತೆ. ನೌಕರಿ ಅಥವಾ ವ್ಯಾಪಾರದಲ್ಲೂ ತುಂಬಾ ಕಷ್ಟಗಳು ಎದುರಾಗುತ್ತವೆ. ಗುರುವಾರ ಕೆಲವು ಕೆಲಸಗಳನ್ನ ಮಾಡೋದ್ರಿಂದ ಕಷ್ಟಗಳನ್ನ ಮೈಮೇಲೆ ಎಳ್ಕೊಂಡಂತಾಗುತ್ತೆ.
ಹೆಣ್ಮಕ್ಳು ಗುರುವಾರದ ದಿನ ತಲೆ ಸ್ನಾನ ಮಾಡಬಾರದು, ತಲೆ ಕೂದಲನ್ನ ಕತ್ತರಿಸಬಾರದು. ಇದರಿಂದ ಗಂಡ ಹೆಂಡತಿ ನಡುವೆ ಜಗಳ ಜಾಸ್ತಿ ಆಗುತ್ತೆ, ಮದುವೆ ಸೆಟ್ ಆಗೋದ್ರಲ್ಲಿ ವಿಳಂಬ ಆಗುತ್ತೆ, ಸಂತಾನ ಪ್ರಾಪ್ತಿಗೂ ತುಂಬಾ ವಿಳಂಬ ಆಗುತ್ತೆ. ಹಾಗಾಗಿ ಮಹಿಳೆಯರು ಗುರುವಾರ ಈ ಕೆಲಸನ ಮಾಡದೇ ಇರೋದು ತುಂಬಾ ಒಳ್ಳೇದು. ಪುರುಷರು ಗುರುವಾರದ ದಿನ ಗಡ್ಡ ಅಥವಾ ಶೇವ್ ಮಾಡ್ಕೊಳ್ಬಾರದು, ಹಾಗೇನೇ ಉಗುರನ್ನ ಕತ್ತರಿಸ್ಕೊಳ್ಬಾರದು. ಇದರಿಂದ ಅಶುಭ ಫಲಗಳನ್ನ ಎದುರಿಸ್ಬೇಕಾಗತ್ತೆ ಅಂತ ನಂಬಲಾಗಿದೆ. ಅಪ್ಪಿ ತಪ್ಪಿಯೂ ಗುರುವಾರದಂದು ಮನೆ ನೆಲವನ್ನ ಒರೆಸ್ಬಾರದು, ಅಷ್ಟೇ ಅಲ್ಲ ಬಟ್ಟೆ ಕೂಡ ಒಗಿಬಾರದು ಅಂತ ಹೇಳ್ತಾರೆ. ಇದರಿಂದ ಮನೆಯಲ್ಲಿರುವಂತಹ ಚಿಕ್ಕ ಮಕ್ಕಳ ವಿದ್ಯಾಭ್ಯಾಸದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ ಅಂತ ಹೇಳಲಾಗುತ್ತೆ. ಗುರುವಾರದ ದಿನ ಯಾರಿಗೂ ಸಾಲ ಕೊಡಬಾರದು, ಯಾರಿಂದನೂ ಸಾಲ ಪಡಿಬಾರದು. ಈ ರೀತಿ ಮಾಡೋದ್ರಿಂದ ಜೀವನದಲ್ಲಿ ತುಂಬಾ ಕಷ್ಟಗಳು ಎದುರಾಗಬಹುದು. ಗುರುವಾರದ ದಿನ ವಿಷ್ಣು ಸಹಸ್ರನಾಮದ ಜೊತೆಗೆ ಓಂ ಗುಂ ಗುರುವೇ ನಮಃ ಈ ಮಂತ್ರಗಳನ್ನ ಪಠಿಸೋದ್ರಿಂದ ಶುಭ ಫಲಗಳು ನಿಮ್ಮದಾಗುತ್ತೆ. ಕಷ್ಟಪಟ್ಟು ದುಡಿದ್ರೂ ಹಣದ ಸಮಸ್ಯೆ ನಿಮ್ಮನ್ನ ಬೆಂಬಿಡದೆ ಕಾಡ್ತಾ ಇದೆ ಅಂತಂದ್ರೆ ನೀವು ವಿಶೇಷವಾಗಿ ವಿಷ್ಣುವಿನ ಜೊತೆಗೆ Lakshmi ದೇವಿಗೆ ಗುರುವಾರದಂದು ಕುಂಕುಮ ತಿಲಕವನ್ನ ಹಚ್ಚಿ ಪೂಜಿಸಬೇಕು. ಗುರುವಾರದಂದು ಅರಳಿ ಮರದ ಬಳಿ ಶುದ್ಧ ದೇಸಿ ತುಪ್ಪದ ದೀಪವನ್ನ ಬೆಳಗಿಸಬೇಕು. ಇದರಿಂದ ಸಂಪತ್ತಿನ ಅಧಿದೇವತೆಯಾದ Lakshmi ದೇವಿಯು ಪ್ರಸನ್ನಳಾಗ್ತಾಳೆ. ಇದು ನಿಮ್ಮ ಜೀವನದ ಅದೃಷ್ಟದ ಬಾಗಿಲನ್ನೇ ತೆರೆಯುತ್ತೆ. ಗುರುವಾರ ದೇವಸ್ಥಾನಕ್ಕೆ ಹೋಗಿ ಕೇಸರಿ ಮತ್ತು ಹಳದಿ ಬಣ್ಣದ ಬೇಳೆಗಳನ್ನ ದಾನ ಮಾಡಬೇಕು. ಇದರಿಂದ ನಿಮ್ಮ ಕುಂಡಲಿಯಲ್ಲಿನ ಗುರುವಿನ ಸ್ಥಾನ ಬಲವಾಗುತ್ತೆ. ಜೊತೆಗೆ ಹಳದಿ ಬಟ್ಟೆ, ಹಳದಿ ಹಣ್ಣುಗಳು, ಬೇಳೆಕಾಳುಗಳು, ಧಾರ್ಮಿಕ ಪುಸ್ತಕಗಳು, ಕುಂಕುಮ, ಅರಿಶಿನ ಇತ್ಯಾದಿಗಳನ್ನ ಬ್ರಾಹ್ಮಣರಿಗೆ ಗುರುವಾರ ದಾನ ಮಾಡಿದ್ರೆ ಜೀವನಕ್ಕೆ ಸಂಬಂಧಿಸಿದ ಎಲ್ಲಾ ಸಂತೋಷವನ್ನ ಪಡಿಬಹುದು. ಅದೃಷ್ಟವು ಬೆಳಗೋದಕ್ಕೆ ಪ್ರಾರಂಭವಾಗುತ್ತೆ. ಇನ್ನು ಜೀವನದಲ್ಲಿ ಸಾಲದ ಸುಳಿಯಿಂದ ಹೊರಬರಬೇಕು ಅಂತಂದ್ರೆ ಗುರುವಾರ ಈ ಪವರ್ಫುಲ್ ಉಪಾಯವನ್ನ ಮಾಡ್ನೋಡಿ. ಗುರುವಾರ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ. ಸ್ನಾನ ಮಾಡೋ ಮೊದಲು ಶ್ರೀಹರಿಯನ್ನ ಮನೆಯಲ್ಲಿ ನೆನಿಬೇಕು. ಚಿಟಿಕೆ ಅರಿಶಿನವನ್ನ ಸ್ನಾನದ ನೀರಿನ ಜೊತೆ ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕು. ನಂತರ ಮನೆಯಲ್ಲಿ ಪೂಜೆ ಮಾಡಿ ಒಂದು ತಾಮ್ರದ ತಂಬಿಗೆಯಲ್ಲಿ ಶುದ್ಧವಾದ ನೀರನ್ನ ತಗೊಂಡು ಅದರಲ್ಲಿ ಚಿಟಿಕೆ ಅರಿಶಿನವನ್ನ ಸೇರಿಸಿ ಬಾಳೆ ಗಿಡಕ್ಕೆ ಆ ನೀರನ್ನ ಹಾಕೋದ್ರಿಂದ ತುಂಬಾ ಒಳ್ಳೆಯ ಫಲ ಸಿಗತ್ತೆ. ಹಾಗೇನೆ ಗುರುಬಲ ಬರುತ್ತೆ. ಸಂಜೆ ಬಾಳೆ ಗಿಡದ ಕೆಳಗೆ ದೀಪ ಹಚ್ಚಿ ಇಡೋದ್ರಿಂದಾನೂ ವಿವಾಹದಲ್ಲಿ ಎದುರಾಗುವ ಎಲ್ಲಾ ರೀತಿಯ ಅಡೆತಡೆಗಳು ಶೀಘ್ರದಲ್ಲೇ ನಿವಾರಣೆಯಾಗುತ್ತವೆ. ಸಾಲ ತೀರೋದಕ್ಕೆ ಮತ್ತು ವಿವಾಹದಲ್ಲಿ ವಿಳಂಬಕ್ಕೆ ಇದು ಪವರ್ಫುಲ್ ಉಪಾಯ.